ಮೆಲ್ಲ birthday boy.
Birthday boy.
Happy birthday.
Birthday boy ಅಡ್ದು vlog start and.
25 ಅಯ್ಯ 25 ವರ್ಷಗೆ ಯಾನ ಈ 2 ವರ್ಷ ಕಿನ್ನ.
Happy birthday, 25th birthday, congratulations. ಸ್ವಾಗತಂ. ಹಾಯ್, ಹೆಲೋ, ನಮಸ್ತೆ, ನಮಸ್ಕಾರ ಮಾತೆರೆಗಳ ಮುಖ್ಯದ ಸೊಲ್ಮೇಲೂ. ನಾನು ನಿಮ್ಮ ಪ್ರೀತಿಯ charith abhimanyu.
ಓಯ್ ಬಾಡರ್ಚ ಮಲ್ಲ.
<laughs> ಇವಾಗ ಹೌದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಮೂವಿಗೆ ಹೋಗುವ ಒಂದು ಅವಕಾಶ, ಅವಕಾಶ ಅಲ್ಲ, ಹೋಗ್ಬೇಕಂತ ಅನಿಸ್ತು. ಹಾಗೆ ಈಗ ಜಸ್ಟ್ ಹೊರಟಿದ್ದು. ಬನ್ನಿ, ಕಾರೊಳಗೆ ಕೂತ್ಕೊಂಡು ಮಾತಾಡುವ. Welcome to Sanketh.
Sanketh? ಯಾವುದರ ಸಂಕೇತ?
ಸದ್ಯಕ್ಕೆ ಮುಂದೆ ಬರಲಿರುವ ಒಳ್ಳೆಯ ದಿನಗಳ ಸಂಕೇತ ಅಂತ ತಿಳ್ಕೊಳ್ಳಿ. ನೀವಿನ್ ಮುಂದುವರಿಸಿ, ಎಲ್ಲ ಒಳ್ಳೆಯದಾಗಲಿದೆ.
ಎಲ್ರಿಗೂ ಸ್ವಾಗತ. ಕಾರೊಳಗೆ ಬಂದಿದ್ದೇವೆ. ನನ್ನ ಜೊತೆ ನೀವು ನೋಡ್ತಾ ಇದ್ದೀರಿ, ಇದು ಕಾರ್ತಿಕ್, ನಮ್ಮ ಯಕ್ಷಗಾನದ ದೋಸ್ತಿ. ಈಗ ಪ್ರಸ್ತುತ ಮಡಿಕೇರಿ ಕೂರ್ಗ್ನಲ್ಲಿ.
ಸ್ಕಾಟ್ಲ್ಯಾಂಡ್.
ಬನಿಯಾ ಒಬ್ರು ಇಯೇ ಬನೋಡ ಒಲ್ಪವನ ಒಲ್ಪವನ.
ಅವ ನಾನು ಕೂರ್ಗ್ ಮ್ಯಾರಿಡ್ ಹೋಗಿ ಸೀದಾ ಗೂಗಲ್ ಪೋಡ.
ಅವರು ನಮ್ಮ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿ ಆ ಫೀಲ್ಡಲ್ಲಿದ್ದಾರೆ, ಒಂದು ಒಳ್ಳೆಯ ಪೊಸಿಷನಲ್ಲಿ ಮಡಿಕೇರಿ ಕೂರ್ಗ್ನಲ್ಲಿ.
ಕಿಚನ್ ಅಲ್ಲಿ.
ಯಾರಿಗಾದ್ರೂ ಮಡಿಕೇರಿ ಕೂರ್ಗ್ನವ್ರು ಇದ್ರೆ, ನೋಡ್ತಾ ಇದ್ರೆ ಅಲ್ಲಿಗೆ ಹೋಗಿ. ಅವರ ಒಲ್ಬನ್ನಿ
ಮಕ್ಕಂದೂರಲ್ಲಿ ಮ್ಯಾರಿಯಟ್.
ಮಕ್ಕಂದೂರ್ ಮ್ಯಾರಿಟ್, ಅಲ್ಲಿಗೆ ಹೋಗಿ.
ಮ್ಯಾರಿಯಟ್ ಇಂಟರ್ನ್ಯಾಷನಲ್.
ಸರಿ, ಅಲ್ಲಿಗೆ ಹೋಗಿ. ಇನ್ನೊಬ್ರು ನಮ್ಮ ಇವರ ಕಸಿನ್ ಬ್ರದರ್, ನಮಗೂ ಎಲ್ಲ ಕಸಿನೇ ಅಲ್ಲ ಒಂಥರ ಹಾಗೆ ಹೇಳಲಿಕ್ಕೆ, ಋತಿಕ್ ಒಳ್ಳೆ ಭಜನೆ ಎಲ್ಲ ಹಾಡ್ತಾರೆ. ಆತ ಎಡ್ಡೆ ಪದ್ಯ ಬರ ಮನ್ಪೆ.
ಓ
ನಮ್ಮ ಹೇರೂರಿನ ಶಿವಭಾರತಿ ತಂಡದಲ್ಲಿ ಪ್ರಸ್ತುತ ಒಳ್ಳೆಯ ಒಂದು ಮಿಂಚುತ್ತಿರುವ ಒಂದು ಯುವ ಗಾಯಕ, ಯುವ ಪ್ರತಿಭೆ, ಮತ್ತೆ ವಾಲಿಬಾಲ್ ಪ್ಲೇಯರ್ಸ್.
ಮಿಂಚುತ್ತಿರುವ ಯುವ ಪ್ರತಿಭೆ, ಯುವ ಪ್ರತಿಭೆ.
ಇವರೆಲ್ಲ ನ್ಯಾಷನಲ್ ಗೊಪ್ಪದಾನ ಇಜ್ಜತ, ಸ್ಟೇಟ್ ಲೆವೆಲ್ ಅದ, ಸ್ಟೇಟ್ ಲೆವೆಲ್ ಬರಾತನದ, ಸ್ಟೇಟ್ ಲೆವೆಲ್ ಬರಾತಂದೆ ಕುಸ್ತಿ ಬರ.
ನಮ್ಮ ತಂಡದ ಪ್ಲೇಯರ್. ಗ್ರಾಮೀಣ ಪ್ರತಿಭೆ.
ರಸ್ಲಿಂಗ್ ಇದ್ರಲ್ಲೆಲ್ಲ ಒಂದು ಒಳ್ಳೆ ಮಾಡಿ ಆಡಿದಂಥ, ಆಟ ಆಡಿದಂಥ ಗ್ರಾಮೀಣ ಪ್ರತಿಭೆಗಳು ಸ್ಟೇಟ್ ಲೆವೆಲಲ್ಲೆಲ್ಲ ಆಡಿದ್ದಾರೆ ಇವರೆಲ್ಲ. ಈಗ ಪಾಪ ಎಂತ ಮಾಡುದು, ಉದ್ಯೋಗದ ನಿಮಿತ್ತ ಎಲ್ಲ ಊರು ಬಿಟ್ಟಿದ್ದಾರೆ ಎಲ್ಲ ಇವರು.
ಬಿಡ್ಬೇಕಾಯ್ತು.
ಇನ್ನೊಬ್ರು ಇವರು ಕೂಡ ಅಷ್ಟೇ, ವಾಲಿಬಾಲ್ ಅದು ಇದೆಲ್ಲದು ಉಂಟು, ಎಲ್ಲದು ಹಾಗೆ ಗ್ರಾಮೀಣ ಪ್ರತಿಭೆ.
ಗ್ರಾಮೀಣ ಕಂಡಕ್ಕಷ್ಟೇ ಸಿಗಲಿ,
ಮತ್ತೆ ನಮ್ಮ ಇಲ್ಲಿ ನನ್ನ ಲಾಸ್ಟ್ ವ್ಲಾಗಲ್ಲಿ ನೋಡಿದಿರಿ ನಿಶು. ನಿಶು ನಮಸ್ಕಾರ.
ಕಂಡಕ್ಕಷ್ಟೇ ಸಿಗಲಿ.
ಅಯ್ಯವ್ವ, ದಯವಿಟ್ಟು ಕ್ಷಮಿಸಿ, ನಮ್ಮ ಸಂತೆಕಟ್ಟೆಯ ರೋಡ್ ಸರಿ ಇಲ್ಲ, ಇದಕ್ಕೆ ಸಂಬಂಧಪಟ್ಟವರು ಇನ್ನೂ ಸರಿ ಮಾಡಲಿಲ್ಲ, ಎಂತ ಮಾಡುದು. ಆಮೇಲೆ ಇವತ್ತಿನ ವಿಷಯ ನಿಮ್ಗೆ ಯಾವಾಗಲೇ ಹೇಳಿದಾಗೆ sanketh kannada movie, ಇದು ಹೊಸಬ್ರೇ ಮಾಡಿದಂಥ ಟೀಮ್. ಬಹಳ ಆ್ಯಕ್ಚುಲಿ ಅವ್ರದ್ದು ಪ್ರಚಾರ ಪ್ರಮೋಷನ್ ಅಂತದ್ದು ಅಂಥ ದೊಡ್ಡ ರೇಂಜಲ್ಲಿ ಏನು ಮಾಡಲಿಲ್ಲ ಅವರು. ಎಲ್ಲ ಹೊಸಬ್ರ ಟೀಮ್ ಆಗಿರೋದ್ರಿಂದ ಜಸ್ಟ್ ಒಂದು ನಾರ್ಮಲ್ ಎಕ್ಸ್ಪೆಕ್ಟೇಷನಲ್ಲಿ ಮಾಡಿದ್ರ ಏನು. ಆದರೆ ಇವಾಗ ನೋಡೋ ರೆಸ್ಪಾನ್ಸ್ ನೋಡಿದರೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಮೊನ್ನೆ ಅಷ್ಟೇ ಪ್ರೀಮಿಯರ್ ಶೋ ಇತ್ತು, ಅದರದ್ದು ವ್ಲಾಗ್ ಎಲ್ಲ ನೀವು ಕೆಲವರೆಲ್ಲ ಮಾಡಿದ್ದದ್ದು ನೋಡಿರ್ಬೋದು, ಅಥವಾ ನೀವು ಬೇರೆಯವ್ರ ಸ್ಟೇಟಸಲ್ಲಿ ಕೂಡ ನೋಡಿರ್ಬೋದು. ಬಹಳ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲ ತುಳುನಾಡಿನ ಫೇಮಸ್ ಆರ್ಟಿಸ್ಟ್ಸ್ ಎಲ್ಲರೂ ಕೂಡ ಅದರ ಬಗ್ಗೆ ಒಳ್ಳೆಯ ಹಾನೆಸ್ಟ್ ರಿವ್ಯೂ ಅನ್ನು ಕೊಟ್ಟಿದ್ದಾರೆ.
ಸೊ ನಮ್ಮ ಇಲ್ಲಿ udupi ಬದಿಯಲ್ಲಿ ಇವತ್ತು ರಿಲೀಸ್ ಆಗ್ತಿದೆ. Udupi ಬದಿಯಲ್ಲ, ಎಲ್ಲ ಕಡೆ ಇವತ್ತು ರಿಲೀಸ್ ಆಗ್ತಾ ಇದೆ. ಸೊ ಒಂದು ನಾವು ಕೂಡ ಒಂದು ಇಲ್ಲಿನವರಾಗಿ, ಉಡುಪಿಯವರಾಗಿ ಒಂದು ನಾವೊಂದು ಇದಕ್ಕೆ ಒಂದು ಹೇಗಿದೆ ಮೂವಿ ಹೇಗಿದೆ ಅಂತ ನೋಡುವ ಅಂತ ಜಸ್ಟ್ ಒಂದು ನಿರ್ಧರಿಸಿ ಈಗ ನಾವು ಹೋಗ್ತಾ ಇದ್ದೇವೆ. ಹೇಗೂ ಮನೆಯಲ್ಲಿ ಫ್ರೀ ಇತ್ತು, ಇವರು ಕೂಡ ಮಡಿಕೇರಿಯಿಂದ ಬಂದದಷ್ಟು, ಮತ್ತು ಇವತ್ತು ಅವರ ಹುಟ್ಟಿದ ಹಬ್ಬ, ಹಾಗಾಗಿ ಒಂದು ಹುಟ್ಟಿದ ಹಬ್ಬದ ಲೆಕ್ಕದಲ್ಲಿ ಕೂಡ ಒಂದು ನಾವೊಂದು ಮನರಂಜನೆ ಆಗ್ತದಂತ ಇಲ್ಲಿ.
ಯಾಕಣೋ
ಇಲ್ಲಾಂದ್ರೆ ನಾವು ನಾರ್ಮಲ್ ಆಗಿ ಫಿಲ್ಮ್ ಎಲ್ಲ ಹೋಗೋರಲ್ಲ, ನಾರ್ಮಲ್ ಆಗಿ ಹೋಗಿರ್ಲಿಲ್ಲ. ಲಾಸ್ಟ್ ಟೈಮ್ ನಾನು ಹೋಗಿದ್ದದ್ದು ಗಂಧದ ಗುಡಿ, ಪುನೀತ್ ರಾಜ್ಕುಮಾರ್ ಅವರ ಮೂವಿ ನೋಡ್ಲಿಕ್ಕೆ. ಆಮೇಲೆ ಅದರದ್ದು ಕೂಡ ವಿಡಿಯೋ ಮಾಡಿದ್ದೆ, ಆಗ ಒಂದು ಸುಮ್ಮನೆ ಒಂದು ಮಾಡಬೇಕು ಅಂತ ನನ್ನ ಇಷ್ಟದಲ್ಲಿ. ಇವರೆಲ್ಲ ಹೋಗ್ತಾ ಇರ್ತಾರೆ, ಫಿಲ್ಮಿಗೆಲ್ಲ ಹೋಗ್ತಾ ಇರ್ತಾರೆ, ಅಣ್ಣ ಅವರೆಲ್ಲ ಟೈಮ್ ಸಿಕ್ಕಿದಾಗ ಫ್ರೀ ಮಾಡ್ಕೊಂಡೆಲ್ಲ ಹೋಗ್ತಾರೆ.
ಟೈಮ್ಸ್
ನಿಶುನು ಕೂಡ ಹೋಗ್ತಾ ಅಲ್ಲ ನಿಶು, ಹಾಗೆ.
ಹೌದು,
ಮತ್ತೆ ಅದಕ್ಕೆ ಇವತ್ತೊಂದು ಇದು ನೋಡಲೇಬೇಕು ಹಾಗೆ ಅಂತ ಒಂದು ಪ್ಲ್ಯಾನ್ ಮಾಡಿ ಈಗ ಹೋಗ್ತಾ ಇರೋದು. ನೋಡುವ ಫಿಲ್ಮ್ ಹೇಗಿದೆ ಅಂತ ಒಂದು ನೋಡ್ಬೇಕು ಇವತ್ತು. ಈಗ ನಾವು ಅಂಬಾಗಿಲ್ ಪಾಸ್ ಆದ್ವಿ, ಕಲ್ಸಂಕ ಹತ್ರ ಬರ್ತಾ ಇದ್ದೇವೆ. ಮೂವಿ ಬಗ್ಗೆ ಏನಾದರೂ ನಿಮಗೆ ಕುತೂಹಲ ಉಂಟಾ?
ಕುತೂಹಲ ತುಂಬ ಉಂಟು.
ತುಂಬ ಉಂಟು. ಅವರು ಆ್ಯಕ್ಚುಲಿ ಟ್ರೈಲರ್ ಎಲ್ಲ ನೋಡಿಲ್ಲ. ಅವ್ರನ್ನ ನಾನೊಂದು ಸಡನ್ ಆಗಿ ಕರ್ದದ್ದು ಎಲ್ಲರನ್ನು ಕೂಡ. ಟ್ರೈಲರ್ ಒಂದು ನೋಡಿದಾದ್ರೆ ನೋಡಿ ಆಯ್ತಾ, 8 ಲಕ್ಷ ವೀಕ್ಷಣೆ ಆಗಿದೆ ಅವ್ರದ್ದು. ಆ್ಯಕ್ಚುಲಿ ಅದು ಹೊಸ ಚಾನಲ್ ಅವ್ರದ್ದು, ರಿವರ್ಸ್ ಸ್ಟ್ರೀಮ್ ಸ್ಟುಡಿಯೋಸ್ ಅಂತ. ಅದರಲ್ಲಿ ಟ್ರೈಲರ್ ಆ್ಯಕ್ಚುಲಿ 8 ಲಕ್ಷ ವ್ಯೂಸ್ ಆಯಿತು.
ಕೊನೆ
ಆಮೇಲೆ ರಿವ್ಯೂದು ಕೂಡ ಒಳ್ಳೆ 1 ಲಕ್ಷನ ಸಮಥಿಂಗ್ ಎಷ್ಟು ರೀಚ್ ಆಗಿದೆ ಅವ್ರದ್ದು. ಹೊಸ ಚಾನಲಲ್ಲಿ ಹಾಗೆ ರೀಚ್ ಆಗ್ತದಂದ್ರೆ ನೀವು ಥಿಂಕ್ ಮಾಡಿ, ಒಂದು ಒಳ್ಳೆ ಕಾನ್ಸೆಪ್ಟ್ ಇರ್ಬೋದು, ಆಮೇಲೆ ಒಳ್ಳೆ ಒಂದು ಎಕ್ಸ್ಪೆಕ್ಟೇಷನ್, ಜನರದು ಎಕ್ಸ್ಪೆಕ್ಟೇಷನ್ಗಿಂತ ಒಂದು ಲೆವೆಲ್ ಮೇಲೆ ರೀಚ್ ಆಗಿದೆ ಅಂತ ಒಂದು ನಮ್ಮದು ಕೂಡ ಒಂದು ನಿರೀಕ್ಷೆ, ಭಾವನೆ, ಕರೆಕ್ಟ್.
ಒಬ್ಬರು ಭಾವನೆ
ಹಾಗೆ ಇವತ್ತು ನಾವೊಂದು ಹೋಗಿ ನಮ್ಮ ಒಂದು ಅನಿಸಿಕೆಯನ್ನು ಕೂಡ ಒಂದು ಹೇಳುವ, ಮತ್ತು ನಿಮ್ಮನ್ನು ಕೂಡ ಒಂದು ಕರ್ಕೊಂಡು ಹೋಗುವಂತ ಒಂದು ಫ್ರೀ ಮಾಡ್ಕೊಂಡೀಗ ಹೋಗ್ತಾ ಇದ್ದೇವೆ. ಸರಿ ಬನ್ನಿ ಎಲ್ಲರೂ ಕೂಡ ಹೋಗುವ. ಉಡುಪಿಯಲ್ಲಿ ಸಿಟಿ ಸೆಂಟ್ರಲ್ ಅಂತೆ ಫಿಲ್ಮ್. ಸಾಂಕೇತ್ ಭೂತದ ಮಾರ ಎಂಕ ಪೋಡ್ಗೆ ಆಪುಂಡು ಅಂದು ಹಾರರ್ ಫುಲ್
ಭೂತದನ ದೇವಾ
ನಿಕಾಂಜ
ಚಲ್ಲಜ್ ಕಿವಿ ಮುಚ್ಚಂತ ದೀಶನಲ್ಲ.
ಬ್ಯಾಗ್ ಬೇಡ ಅಲ್ಲ, ಬ್ಯಾಗ್ ಬ್ಯಾಗ್ ಇಡುವ. ಪರ್ಸ್ ಒಂದು ಎತ್ಕೊಂಡು.
ಇಂಚ
Welcome. ಹಾ, ಸಿಟಿ ಸೆಂಟರ್.
Food court. Okay, Bharat Cinemas.
ಯಾರು? ಪ್ರಶಾಂತ್. ಪ್ರಶಾಂತ್ ಇಲ್ಲಿ ಯಾರು?
So I
Okay sir, thank you, thank you so much. Okay, so ಉಂದಾದಿತ್ತು ನಿಗಲ್ ತುಯ್ಯರ್ ಸಂಗೀತದ ಮೂವಿದ ರಿವ್ಯೂ ಎಂಚ ಕೊರೊಂದುಲ್ಲೇರ್ ಪಂಡದು ಜನಕ್ಕೆ. ಥ್ರಿಲ್ಲಿಂಗ್ ಮೂವಿ ನಮ್ಮ ಎಂಚ ಉಪ್ಪು ಪಂಡದ ಎಡ್ಜ್ ಆಫ್ the seat ಅಂತ ಯಾನೊಂಜಿ ರಿವ್ಯೂ ತೂದಿತ್ತ. ಎಡ್ಜ್ ಆಫ್ the seat ಇಜ್ಜಿಂಡಲ.
Film ಎಲ್ಲ ಮುಗೀತು. ಮೂವಿ ಎಲ್ಲ suspense ಥ್ರಿಲ್ಲರ್ ಅಂದ್ರೆ ಅದು ಅದನ್ನು ಇಷ್ಟಪಡುವವರು ಬಂದ್ರೆ ನಿಮ್ಗಂತೂ ಫುಲ್ 100% ನಿಮ್ಗೆ ರಿಸಲ್ಟ್ ಇದೆ. ಸೊ ನನಗೆ ಹೇಗಾಯ್ತು ಅಂತ ಹೇಳ್ತೇನೆ ಆಮೇಲೆ. ಆದ್ರೆ ನಾನು ಆಕ್ಚುಲಿ ಜನರ ರಿವ್ಯೂ ಎಲ್ಲ ಕೇಳುವಂತ ಅನ್ಕೊಂಡೆ. ಆದ್ರೆ ನಾವು ಬರ್ಲಿಕ್ಕಿಂತ ಮುಂಚೆ ಇಲ್ಲಿ ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ಅವರು ರಿವ್ಯೂ ತಗೊಳ್ತಾ ಇದ್ರು. ಆಲ್ರೆಡಿ ಅವರು ಲೈಟ್ ಕ್ಯಾಮರಾ ಎಲ್ಲ ಇಟ್ಟು ಒಳ್ಳೆ ಚಂದ ಮಾಡಿ ತಗೊಳ್ತಾ ಇದ್ರು. ಸೊ ನಿಮ್ಗೆಲ್ಲ ಅದೇ ಸ್ವಲ್ಪ ಬೈಟ್ಸ್ ನಂಗೆ ಕೊಡ್ತೇನೆ ಅಂತ ಹೇಳಿದ್ರು. ಹಾಗಾಗಿ ನಾನೇ ಅದನ್ನು ಸ್ವಲ್ಪ ತಗೊಳ್ತೇನೆ. ಆದ್ರೆ ಅಷ್ಟು ಜನರ ಬೈಟ್ಸ್ ತಗೊಂಡವರಿಗೆ ನನ್ಗೆ ಸಿಕ್ಕಿದ್ದಾರೆ. ಸೊ ಅವರಿದೊಂದು ಜಸ್ಟ್ ಬೈಟ್ಸ್ ಕೇಳುವ. ಅವರ ಚಾನಲ್ ಹೆಸರು Tudarda bolpu.
tudarda bolpu.
ಇವರ ಹೆಸರು ಪ್ರಿಯಾಂಕಾ ಅಂತೆ.
ನಾ ಎಂಕೆಲ್ಲ udupi.
ಒಲ್ಪ ಇದು ಮ್ಯಾಮ್?
ಆಕ್ಚುಲಿ ಪ್ರೀಮಿಯರ್ ಶೋಗೆ ಸಹ ಹೋಗಿದ್ದೆ, ಹೋಗ್ಲಿಕ್ಕಿತ್ತು ನಂಗೆ, ಬಟ್ ನಂಗೆ ಅವತ್ತು ಬೇರೆ ಆಂಕರಿಂಗ್ ಇತ್ತು, ಹಾಗಾಗಿ ಹೋಗ್ಲಿಕ್ಕೆ ಆಗ್ಲಿಲ್ಲ ನನ್ಗೆ.
ಹಾ, ಓಕೆ ಓಕೆ, ನೀವು ಆಂಕರಿಂಗ್ ಎಲ್ಲ ಮಾಡ್ತೀರಾ?
ಆಂಕರಿಂಗ್ ಎಲ್ಲ ಮಾಡ್ತೇನೆ, ಕರೋಕೆ ಸಿಂಗರ್.
ಓಕೆ, ಹೌದಾ?
ಹೌದು, ನಾನು ಟೀಚರ್, ಮ್ಯಾಥ್ಸ್ ಟೀಚರ್ Udupi ಯಲ್ಲಿ,
ಓಕೆ. ಅಯ್ಯಪ್ಪ, ಯಾವ ಶಾಲೆ?
ಅಸಗೋಡು ಅಂತ ಕಲ್ಮಡಿಯಲ್ಲಿ ಸ್ಕೂಲ್ ಉಂಟು ಅಲ್ಲಿ.
ಹೌದಾ? ಓಕೆ, ಇವರು ಸಕಲ ಕಲಾವಲ್ಲ ಬರ್ತದೆ, ಇವರು ಟೀಚರ್ ಬೇರೆ ಅಂತೆ.
ಹೌದು. ಇಲ್ಲಪ್ಪ, ಹಾಗೇನಿಲ್ಲ.
ಓಕೆ,
ಓಕೆ, ಮೂವಿ ನೋಡ್ಲಿಕ್ಕೆ ಬನ್ನಿ, ತುಂಬಾ ಒಳ್ಳೇದಿದೆ.
ಹಾ,
ಒಂದು ಹೊಸ ಟೀಮ್ ಒಂದು ಮೂವಿ ಮಾಡ್ತಾ ಇದೆ, ಅದು ಕೂಡ ನಮ್ಮ ಮ್ಯಾಂಗ್ಳೂರ್ನವರೆಲ್ಲ ಸೇರ್ಕೊಂಡು ಮೂವಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನೀವು ಕೂಡ ಸಪೋರ್ಟ್ ಮಾಡಿ. ಮೂವಿ ಹೇಗೆ ಉಂಟು ಹೇಳಿದ್ರೆ, ಫಸ್ಟ್ ಹಾಫ್ ಓಕೆ ನೋಡ್ಬೋದು, ಸೆಕೆಂಡ್ ಹಾಫ್ ಅಂತೂ ನೀವು ಆಚೆ ಈಚೆ ನೋಡಲ್ಲ, ಅಂದ್ರೆ ಏನಾಗ್ತದೆ ಏನಾಗ್ತದೆ, ಮತ್ತೆ ನಿಮ್ಮ ತಲೆಯೊಳಗೆ ಏನೇನೋ ಹುಟ್ಟುತ್ತದೆ, ಅಂದ್ರೆ ಹಾಗಿರ್ಬೋದು ಹೀಗಿರ್ಬೋದು, ಬಟ್ ನಾವೇನ್ ಅನಿಸ್ತೇವೆ ಅದು ಹಾಗೆ ಇಲ್ಲ ಮೂವಿ, ಬಟ್ ಬೇರೆನೇ ಇದೆ.
ಹೌದು, ಕರೆಕ್ಟ್. ಹಾ, ಕರೆಕ್ಟ್. ಹಾ, ಹೌದು,
ಒಳ್ಳೆ ಒಳ್ಳೆ ಮೆಸೇಜಸ್ ಕೂಡ ಕೊಟ್ಟಿದ್ದಾರೆ ಈ ಮೂವಿಯಲ್ಲಿ, ನೀವು ಬಂದು ನೋಡ್ಬೋದು, ಸಪೋರ್ಟ್ ಮಾಡಿ. ನಮ್ಮ ಎಂಗ್ಲೇನ ಗುಡ್ಲೆದಗಲಿಗೆ ನಿಕುಲ್ ಸಪೋರ್ಟ್ ಮಲ್ಪುಲೆ, ನಮ್ಮ ಊರ್ದಗಲಿಗೆ ನಮ್ಮನೆ ಸಪೋರ್ಟ್ ಮಲ್ಪೊಡು ಅನ್ನೋದು.
ಎಸ್ ಎಸ್,
ಅಂಚೆನೆ ಚೈತ್ರ ಶೆಟ್ಟಿ ಅವರು ತುಂಬಾ, ನಾನು ನಾಟಕದಲ್ಲಿ ಅವರು ಬೇರೆನೇ ಫೇಸ್ ನೋಡಿದ್ರೆ ಇಲ್ಲಿ ಇನ್ನೊಂದು ಫೇಸ್ ಅನ್ನು ನೋಡುವ ಒಂದು ಚಾನ್ಸ್ ಕೂಡ ಸಿಗ್ತದೆ ನಿಮ್ಗೆ.
ಹಾ, ಹೌದು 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 ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಅವರದ್ದು ಆಕ್ಚುಯಲ್ ಆಕ್ಟಿಂಗ್ ಸ್ಕಿಲ್ ಏನಿದೆ ಅದನ್ನ ನೀವು ನೋಡ್ಲಿಕ್ಕೆ ಇಲ್ಲಿ ಬರ್ಬೋದು.
ಹೌದೌದು.
ಅದೇ ರೀತಿ ವಿಕಾಸ್ ಅವರು, ಅವರ ಆಕ್ಟಿಂಗ್ ಅಂತೂ ಆಸಮ್, ಏನು ಕೂಡ ಹೇಳಲಿಕ್ಕಿಲ್ಲ, ನ್ಯಾಚುರಲ್ ಆಗಿ ನಮ್ಗೆ ಕಾಣಿಸ್ತದೆ.
ವಿಕಾಸ್ ಟಾಪ್ ಕರೆಕ್ಟ್.
ಅಂದ್ರೆ ಈ ತರ ಇರ್ಬೋದು, ಅಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಅದೇ ತರ ಆ ಒಂದು ಕ್ಯಾರೆಕ್ಟರ್ ನಮ್ಮ ಸಮಾಜದಲ್ಲಿ ಕೂಡ ಇರ್ಬೋದು ಅಂತ ಒಂದು ನಮ್ಗೆ ತಲೆಗೆ ಬರ್ತದೆ.
ಹೌದೌದು ಹೌದೌದು ಹೌದು, ಕರೆಕ್ಟ್.
ಹಾಗಾಗಿ ನೀವು ಈ ಮೂವಿಯನ್ನ ಬಂದು ನೋಡಿ ಅಂತ ನಾನು ಹೇಳ್ತಿದ್ದೇನೆ.
ಬಂದು ನೋಡಿ, ನಿಮ್ಮ ಅಭಿಪ್ರಾಯವನ್ನ ಹೇಳಿ. ಅವರ ಚಾನಲ್ ಅಲ್ಲೂ ಬೇಕಾದ್ರೆ ಹುಡುಕಿ ಹೇಳಿ, ನನ್ನ ಚಾನಲ್ ಅಲ್ಲೂ ನಿಮ್ಮ ಒಂದು ಕಮೆಂಟ್ ಅನ್ನು ತಿಳಿಸಿ.
ಅದೇ. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡದಿದ್ರೆ ಇನ್ನು ಸಬ್ಸ್ಕ್ರೈಬ್ ಮಾಡಿ ಅವರ ಚಾನಲ್ಗೆ.
ಸರಿ, ಸಬ್ಸ್ಕ್ರೈಬ್ ಮಾಡಿ. ಹೌದು, ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ತೀನಿ ವಿಡಿಯೋ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಬ್ಬರ ಚಾನೆಲ್ ಕೂಡ.
ಹೌದೌದು, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ.
ಅದನ್ನು ಕೂಡ ನಮ್ಮ ಚಾನೆಲ್ಗೂ ಅವರ ಚಾನೆಲ್ಗೂ ಇರ್ಲಿ.
Okay okay okay, thank you.
ನಿಮ್ಮ ಒಂದು ಪರಿಚಯ ಆಗುವಾಗೆ ಆಯ್ತು ಈ ಫಿಲ್ಮ್ಗೆ ಬಂದದ್ರಿಂದ.
ಹಾಂ, ನಾನು ಕೂಡ ಫಸ್ಟ್ ಟೈಮ್ ಮೀಟ್ ಆಗೋದು ಅದೇ.
ಸಡನ್ ಆಗಿ ನಾನು ಕೂಡ ಇವತ್ತು ಬರ್ತೇನೆ ಅಂತ ಅನ್ಕೊಂಡಿರ್ಲಿಲ್ಲ ಅಲ್ವಾ?
ಹಾಂ, Okay
Okay, thank you so much. Next program ಅಲ್ಲಿ ಸಿಗ್ಲಿಕ್ಕಿದ್ರೆ ಸಿಗುವ.
ಓಕೆ ಓಕೆ ಓಕೆ.
ಓಕೆ, ಇವರೆಲ್ಲ ಯಾರು?
ಇದು ನನ್ನ ಮಕ್ಕಳು.
ಮಕ್ಕಳ? ಓ, ಇಲ್ಲಿ ನೋಡಿ.
ಇವನು ಚಿಕ್ಕವನು ವೇದ್ ಅಂತ, ಇವನು ವೇದ್ ಇವನು ಶ್ಲೋಕ್ ಅಂತ, ಶ್ಲೋಕ್.
ಹಾಯ್. ವೇದಾಂತ್. ವೇದ್ ವೇದ್. ಓಕೆ, ಇಲ್ಲಿ ಲೈಟ್ ಅಲ್ಲಿ ತೋರುದಿಲ್ಲ ಸ್ವಲ್ಪ ಮುಖ.
ವೇದ್ ಮತ್ತೆ ಶ್ಲೋಕ್ ಇವರು ನನ್ನ ಮಕ್ಕಳು.
ಓಕೆ, ಎಂತ ಎಷ್ಟು ಕ್ಲಾಸ್ ಇವರು?
ಇವನು ಫಸ್ಟ್ ಸ್ಟ್ಯಾಂಡರ್ಡ್, ಇವನು fourth standard, Saint Mary's English medium ಅಲ್ಲಿ ಓದ್ತಾ ಇದ್ದಾರೆ.
ಓಕೆ ಸರಿ, ಇವರೆಲ್ಲ ಟೀಮ್.
ಇವರು ನನ್ನ ಟೀಮ್ ಮೆಂಬರ್ಸ್.
ಹೌದಾ, ನಮಸ್ತೆ. ನಿಮ್ಗೆ ಹೇಗೆ ಅನಿಸ್ತು ಮೂವಿ?
ಹಾಯ್, ನಮಸ್ತೆ. ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಫುಲ್ ನೋಡಿದ್ರಾ ಅಥವಾ ರಿವ್ಯೂ ಮಾಡುವ ಟೆನ್ಷನ್ ಅಲ್ಲಿ ಇದ್ರಾ?
ಫುಲ್ ನೋಡಿದ್ದು. ಅದೇ ರಿವ್ಯೂ ಸ್ವಲ್ಪ ಟೆನ್ಷನ್ ಇತ್ತು.
ಆಕ್ಚುಲಿ ನನ್ನ ಅಮ್ಮನದ್ದು ಕಸಿನ್ ಇವರು, ನನಗೆ ಅಂಕಲ್ ಬೀಳ್ಬೇಕು, ಬಟ್ ಏಜ್ ವೈಸ್ ನಾವು 2 years ಅಷ್ಟೇ.
ಹೌದಾ? ಓ ಅಂಕಲ್, ಓಕೆ, ಹಾಗೆ. ಇವರು ಇನ್ನೊಬ್ರು.
ಇದು ನನ್ನ ಮಾವನ ಮಗ, ಎಲ್ಲ
ಮಾವನ ಮಗ.
ನಿಮ್ಗೆ ಒಳ್ಳೇದಾಯ್ತು ಮಾರ, ನಮ್ಗೆ ಇಲ್ಲಿ ಎಡಿಟಿಂಗ್ ಮಾಡ್ಲಿಕ್ಕೆ ವಿಡಿಯೋಕ್ಕೆ ಜನ ಇಲ್ಲ ಅಂತ ನಾನೇ ಒಬ್ಬನೇ ಒದ್ದಾಡುದು.
ಫ್ಯಾಮಿಲಿ ನಾವು.
ನಿಮ್ಗೆ ಇದು ತುಂಬಾ ಒಳ್ಳೇದಾಯ್ತು.
ನಂಗೆಲ್ಲ ಇವರೇ ಮಾಡಿಕೊಡ್ತಾರೆ.
ಓಕೆ ಸರಿ, ಖುಷಿ ಆಯ್ತು. ನಿಮ್ಮ ಹೆಸರೆಂತ?
ಚೇತನ್.
ಚೇತನ್. ನಿಮ್ದು?
ಮನೀಶ್.
ಮನೀಶ್. ಓಕೆ, ನೀವೆಲ್ಲ
ಇವರದ್ದು ಸ್ಟುಡಿಯೋ ಉಂಟು ಕರಾವಳಿಯಲ್ಲಿ,
ವಿಡಿಯೋ
ಕರಾವಳಿಯಲ್ಲ?
ಕ್ರಿಯೇಟಿವ್ ಸ್ಟುಡಿಯೋ ಅಂತ.
ಕರಳಿ.
ಹೋ, ಕ್ರಿಯೇಟಿವ್ ಸ್ಟುಡಿಯೋ ಅಂತನಾ? ಓಕೆ ಓಕೆ, ಎಲ್ಲ ನಮ್ಮ ಊರಿನವರೇ ಇರಲಿ, ನೋಡುವ.
ಕರಾವಳಿಯಲ್ಲಿ.
ಎಲ್ಲ ಕರಾವಳಿಯವರು ಉಡುಪಿಯವರೆಲ್ಲ ಇದ್ದರೆ ಒಂದೊಂದು ಸಲ ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ. Thank you sir. ನನ್ನೊಟ್ಟಿಗೆ ಬಂದ ಬಾಂಧವರು ನೋಡಿ, ಫ್ರೆಂಡ್ಸ್ ಅಂದರೆ ಹೇಗೆ ಹೀಗೆ. ಆ್ಯಕ್ಚುಲಿ ನನಗೆ ಕೂಡ ಲಾಸ್ಟ್ ಮೂಮೆಂಟ್ ತನಕ ಗೊತ್ತಿರಲಿಲ್ಲ ನಾನು ಇವತ್ತು ಫಿಲ್ಮಿಗೆ ಬರ್ತೇನೆ ಅಂತ. ಅದು ಎಲ್ಲ ವ್ಲಾಗ್ ಇದು ನನ್ನ ಹಣೆ ಬರ ಆಗಿ ಅಂತ ಮಾಡ್ಲಿಕ್ಕಿಲ್ಲ. ಆದ್ರೆ ನೋಡಿ, ನಾನು ಕರೆದ ಕೂಡಲೇ ಫಸ್ಟ್ ನಿಶು ಬರ್ತೇನೆ ಅಂತ ಹೇಳಿದ. ಆಮೇಲೆ ಇವರು ಮಡಿಕೇರಿಯಿಂದ ಬಂದವರು ಇವತ್ತು ಮೂವಿ ನೋಡ್ಲಿಕ್ಕೆ ಬಂದಾಗೆ ಆಯ್ತು. ಇವತ್ತು ಬರ್ತೇನೆ ಇದ್ದು ಕೂಡ ಅವನನ್ನ ಫೋರ್ಸ್ಫುಲಿ ನಾನು ಕರೆದು, ಫೋರ್ಸ್ಫುಲಿ ಅಲ್ಲ ಸಾರಿ, ನಾನು ಕೇಳಿದ ಕೂಡಲೇ ಬರ್ತೇನೆ ಅಂತ ಹೇಳಿದೆ. ಆಕ್ಚುಲಿ ನಿಜವಾಗ್ಲೂ ಈಗ ಮನೇಲಿ ಅವನಿಗೆ ಬೈಗಳು ಉಂಟೆ ಅಂತ ಗೊತ್ತಿಲ್ಲ. ಇನ್ನೊಬ್ರು ನಮ್ಮ ಋತಿಕ್ರು ಸರ್, ಈಗಾದ್ರೂ ಹೇಳಿ ಸರ್ ಒಂದು ಬಲೆ ಇಜಿನ ಅರಡಿದ ಕ್ಯಾಮರಾ ಬತ್ತಾರ್ಪ ಬೇಗ ಬಲ ಏ ಇಡಬಲೆಯ. ಫಿಲ್ಮ್ ಮುಗೀತು, ನಾವೀಗ ಮನೆಗೆ ಹೊರಟದ್ದು. ಫಿಲ್ಮ್
ನಂಗೇನು ಗೊತ್ತಿಲ್ಲ ಸರ್, ನಾವು
ನಮ್ಮ ಬಾಯ್ಸ್ ಬರ್ತಾ ಇದ್ದಾರೆ.
ಸಾಂಕೇತಿಕವಾಗಿ ನೋಡಿದ್ದೇವೆ.
ಹಾ, ನೋಡಿದ್ದೀರಿ, ಹೇಗನ್ನಿಸ್ತು ನಿಮ್ಗೆ?
ನೀವು ಸಾಂಕೇತಿಕವಾಗಿ ನೋಡಿದೆವು.
ಬನ್ನಿಯಾ? ನಮ್ಮ ಕಾರಲ್ಲಿ ಉಂಟು. ಹಾ, ಇವ್ರನ್ನ ತೋರ್ಸಕ್ಕೆ ಇಲ್ಲಲ್ಲ.
ಬನ್ನಿ, ನಮ್ಮ ಕಾರ್ ಕಾಯ್ತಾ ಉಂಟು, ಮನೆಗೆ ಹೋಗುವ, ಕಾರಲ್ಲಿ ಮಾತಾಡುವ. ಈ ಮೂವಿಯಲ್ಲಿ ಆಕ್ಚುಲಿ ಆಕ್ಟಿಂಗ್ ಬಗ್ಗೆ ಎಂಥದ್ದು ಮಾತಾಡ್ಲಿಕ್ಕೆ ಇಲ್ಲ, ಯಾಕಂದ್ರೆ ಫಸ್ಟ್ ಹಾಫ್ ಅಲ್ಲಿ ಕೂಡ ಸೆಕೆಂಡ್ ಹಾಫ್ ಅಲ್ಲಿ ಕೂಡ. ಅಂದ್ರೆ ನಮ್ಗೆ ಈಗ ನಾರ್ಮಲ್ ಆಗಿ movie review ಎಲ್ಲ ಮಾಡಿದ್ದು ನಂಗೆ ಇದು ಅಭ್ಯಾಸನೇ ಇಲ್ಲ. ಮತ್ತೆ ಆದ್ರೂ ನಮ್ಗೆ ಏನ್ ಅನ್ಸಿದೆ ಅದೊಂದು ನನ್ಗೆ ಹೇಳ್ಬೇಕಂತ ಅನ್ಸ್ತು. ಹೇಗೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನಲ್ಲ ಹಾಗೆ. ಸೊ ಚೈತ್ರ ಶೆಟ್ಟಿ ಅವ್ರದ್ದು ಕೂಡ ಆಕ್ಟಿಂಗ್, ನಾವು ತುಳುವಲ್ಲೆಲ್ಲ ಅವ್ರದ್ದು ನೋಡಿದ್ವಿ ಮೂವಿ ಎಲ್ಲ, ಇದರಲ್ಲಿ ಕನ್ನಡದಲ್ಲಿ ಒಳ್ಳೆ ಚಂದ ಆಗಿದೆ ಇದು ಕೂಡ ಆಕ್ಟಿಂಗ್ ಎಲ್ಲ. ಆ ಒಂದೊಂದು ಸೀನ್ ನೋಡುವಾಗ ಮಾರೆ ನಮ್ಗೆಲ್ಲ ಇದು ಹಾರರ್, ಇದು suspense thriller movie ಎಲ್ಲ ನಂಗೆ ನೋಡಿ ಎಲ್ಲ ಅಷ್ಟು ಅಭ್ಯಾಸ ಇಲ್ಲ ನಮ್ಗೆ ಆಕ್ಚುಲಿ. ಏನಂడి ಇಲ್ಲಿ ಅದು ಮಾತಾಡ್ತಾರೆ, ನಮ್ಮ ಹಿಂದೆ ಕೂಡ ರಿವ್ಯೂ ಕೊಡ್ಲಿಕ್ಕೆ ಇದ್ದಾರೆ, ಜನ ಇದ್ದಾರೆ. ನನ್ಗೆ ಆಕ್ಚುಲಿ ಅದೇ ಖುಷಿ ಆಯ್ತು ಆಕ್ಟಿಂಗ್ ಎಲ್ಲ, ಅಭಿನಯದ ಬಗ್ಗೆ ನಮ್ಗೆಲ್ಲ ತುಂಬಾ ಖುಷಿ ಆಯ್ತು. ಮತ್ತೆ ಫಿಲ್ಮ್ ಹೇಗಿದೆ ಮತ್ತೆ ಸ್ಟೋರಿ ಏನು ಅದೆಲ್ಲ ನಾನು ನಿಮ್ಗೆ ಹೇಳುದಿಲ್ಲ, ನೀವು ಹೋಗಿ ಒಂದ್ಸಲ ಮೂವಿ ನೋಡಿ, ಅಂದ್ರೆ ನಿಮ್ಗೆ ಎಂತ ಲಾಸ್ ಆಗುದಿಲ್ಲ ಅದರಲ್ಲಿ. ಒಳ್ಳೆ ಮೂವಿ, ನೀವು ನೋಡಿ ನನಗೆ ಹೇಗೆ ಅನಿಸ್ತು, ನಿಮ್ಗೆ ಹೇಗೆ ಅನಿಸ್ತು ಅದನ್ನೆಲ್ಲ ನೀವು ಒಂದು ಕಮೆಂಟ್ ಮಾಡಿ ತಿಳಿಸಿ. suspense ಥ್ರಿಲ್ಲರ್ ಇರುವಂತ ಒಂದು ಮೂವಿಯನ್ನು ಯಾರು ಇಷ್ಟಪಡ್ತೀರಿ ನೀವು ಗ್ಯಾರಂಟಿ ಹೋಗಿ ನೋಡಬೇಕು. ನೋಡಿ ನನ್ನದರಲ್ಲಿ ಒಂದು ಕಮೆಂಟ್ ಮಾಡಬೇಕು, ಆಮೇಲೆ ನನಗೆ ಒಂದು ಖುಷಿ ಆಗ್ತದೆ ನೀವು ನನ್ನ ಚಾನಲ್ ನೋಡಿದ್ರಿ ಅಂತ. ಸರಿ, ನಮ್ಮ ಹಿಂದೆ ನಮ್ಮ ಮಡಿಕೇರಿಯಿಂದ ಬಂದು ಇವತ್ತೊಂದು ಮೂವಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಮೂವಿ ನೋಡಿದಂತ ಕಾರ್ತಿಕ್ ಅವರು, ಏನ್ ಹೇಳ್ತೀರಿ ಕಾರ್ತಿಕ್ ಅವರೇ, ಹೇಗನ್ನಿಸ್ತು ನಿಮ್ಗೆ ಇವತ್ತು?
ಮಾಡಿ. ಫಸ್ಟ್ ಆಫ್ ಆಲ್ ಹೇಳುವುದಾದ್ರೆ,
ಸ್ವಲ್ಪ ಗಟ್ಟಿ ಹೇಳಿ. ಹಾ,
ಮಡಿಕೇರಿಯಿಂದ ಫಿಲ್ಮ್ ನೋಡ್ಲಿಕ್ಕೆ ಅಂತ ಬಂದಿದ್ದಲ್ಲ.
ಹೌದು, ಕರೆಕ್ಟ್. ಅದೇ ಫಿಲ್ಮ್ ನೋಡುವಾಗ ಆಯ್ತು ಒಂದು, ಅಲ್ಲಿಂದ ಬಂದು ಇವತ್ತೊಂದು ಅನ್ಎಕ್ಸ್ಪೆಕ್ಟೆಡ್ ಎನ್ನದ್ಲೇ ಇತ್ತು ಒಂದು, ಯಾನ್ಲೆ ಎನ್ನದಿಜೆ ಆಯ್ಲೆ ಎನ್ನದಿಜೆ.
ಅನ್ಎಕ್ಸ್ಪೆಕ್ಟೆಡ್, ಬಟ್
ಹಾ ಹೇಳಿ.
Sanketh ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು.
ಹ್ಮ್
ಹೊಸ ಒಂದು ಟೀಮ್, ಹೊಸ ಫಿಲ್ಮ್, ಬಟ್ ಒಳ್ಳೆ ಒಂದು ಕಾನ್ಸೆಪ್ಟ್ ಒಳ್ಳೆ ಇತ್ತು ಆನೆಸ್ಟ್ಲಿ.
ಹ್ಮ್ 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 ಓಕೆ,
ಆ್ಯಂಡ್ ಆ್ಯಕ್ಟಿಂಗ್ wise ಹೇಳೋದಾದ್ರೆ ವಿಕಾಸ್ ಅವರದ್ದು ಆ್ಯಕ್ಟಿಂಗ್ ವೈಸ್ ಫ್ಯಾಬ್. ಅಂದರೆ ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ಅವರೊಂದು ಚೇಂಜಸ್ ಇತ್ತು ಒಂದು ಆ್ಯಕ್ಟಿಂಗಲ್ಲಿ. ಒಂದು ಫೇಸಸ್ ಅಂತ ಹೇಳ್ತಾರೆ, ಆ್ಯಕ್ಟಿಂಗ್ ಫೇಸ್, ಅದು ಫುಲ್ ಕಂಪ್ಲೀಟ್ ಡಿಫ್ರೆಂಟ್ ಇತ್ತು.
ಹೌದು, ಕರೆಕ್ಟ್.
ಸೊ ನನಗೆ ಮೇನ್ಲಿ ಅವರ ಕ್ಯಾರೆಕ್ಟರ್ ಇಷ್ಟ ಆಯಿತು ಹೇಳೋದಾದ್ರೆ.
ಓಕೆ ಓಕೆ
ಒಂದು ಒಳ್ಳೆ ಸಂದೇಶವನ್ನು ಇಟ್ಕೊಂಡು ಮಾಡಿದಂಥ ಒಂದು ಫಿಲ್ಮ್ ನೋಡ್ಬೇಕಾಗ್ತದೆ, ಎಲ್ಲರೂ ನೋಡ್ಬೇಕು ಅಂತ.
ಹ್ಮ್ ಹೌದು
ಈ ಸಮಾಜದಲ್ಲಿ ಹೇಗೆ
ಹೌದು. ನೀವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ಇಂಥದ್ದೊಂದು ಇದೆ.
ಹಾಗೆ.
ನಾರ್ಮಲ್ ಆಗಿ ನಾವೀಗ ಕಾಲೇಜಲ್ಲೆಲ್ಲ ನೋಡೋದಾದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಇದೆಲ್ಲ ಒಬ್ಬೊಬ್ರು ಅದೆಂತ ಇನ್ನೊಂದೆಂತ ಅದು ಕ್ಯಾಂಡಲ್ ಇಟ್ಟು ಇದೊಂದು ಮಾಡುದು, ಅದೊಂದು ಇನ್ನೊಂದು ಬೊಕ್ಕ ಒಂಜಿ ಅವು ಏನೋ ಇತ್ತಿನತಿ ಅವೇನ
ಹಾ, ಬ್ಲ್ಯಾಕ್ ಮ್ಯಾಜಿಕ್ ಮಸ್ತ್ ಮಲ್ಪೆರಿ ಬೆಂಗಾಲಿ ಕಾಲೇಜ್
ಅಂತ ಆಯ್ತು. ಪುದರ್ ಮರೊಂದಿಜ್ಜಿ ಮಾರ ಕಾಲೇಜ್ ಪಾತ್ರ ಇತ್ತಾರೆ ಒರಿಯರ್ದವ್ರಿ. ಅಲ್ಲ ವಶೀಕರಣ ಅಲ್ಲ ನಿಶು, ಅದು ನಾವೇ ಮಾಡೋಕಾದಿತ್ತಲ್ಲ ಎಂತದು ಕಾಯಿನ್ ಹಿಡ್ಕೊಂಡು ಅವು ಏನೋ
ವಶೀಕರಣ. ಅದು ಕಾಯಿನ್ ಇಟ್ಕೊಂಡೆಲ್ಲ, ಕಾಯಿನ್ ಪತ್ತೊಂದು ಮಲ್ಪೆರಿಯ ಅದು ಅದ ಗೊತ್ತು.
ಬರ್ತೀನಿ ನಮ್ಮದ್ರಲ್ಲಿ ಅದೆಲ್ಲ ಹೇಳುದು ಬೇಡ. ಆದ್ರೆ ಆಕ್ಚುಲಿ ಅದೇ ನೋಡಿ, ಮಾಟ ಮಂತ್ರ ಇದೆಲ್ಲ ಮಾಡೋರಿಂದ ಆದಷ್ಟು ನೀವೆಲ್ಲ ದೂರ ಇರಬೇಕು.
ಅವು ಬೊಕ
ಮಾಟ ಮಂತ್ರ ಮಾಡಿದವರೊಟ್ಟಿಗೆಲ್ಲ ಹೋದ್ರೆ ಎಂತ ಆಗ್ತದೆ ಅಂತ ನೀವು ಬಂದು ಫಿಲ್ಮ್ ನೋಡ್ಬೇಕು ನೀವು, ಅದಕ್ಕೆಲ್ಲ ನಾವು ಅವಾಯ್ಡ್ ಮಾಡ್ಬೇಕು. ಆಮೇಲೆ ಆಚೆ ಬದಿಯಲ್ಲಿ ಒಬ್ರು ಹ್ಮ್ ಅಂತ ಹೇಳ್ತಿದ್ದಾರೆ, ಅವರೊಂದು ಎರಡು ಮಾತು ಹೇಳಿ ನೋಡುವ. ರತಿಕ್ ಅವರೇ, ಏ ಇಂಚಬಲೆ ಪನ್ಮಾರ ಒಂಜಿ ಮಾನೆ ತೋಜಲ್ಲ ಮಾರೆ.
ಪ್ರತೀಕ್ ಅವರು
ನೋಡಿ ಅವನು ಈಗೆಲ್ಲ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ತಿದ್ದಾನೆ ನಿಮ್ದು, ನೀವೊಂದು ಕಮೆಂಟ್ ಅಲ್ಲಿ ಅವನಿಗೆ ಉಗಿಬೇಕು.
ಬಿಲತುಲೆ ಕೊಲ್ದಿನ ಬಿಲತುಲೆ ಕೊಲ್ದಿನ
ಅದ ಟೈಮ್ ವೇಸ್ಟ್ ಮಾಡ್ತಾನಲ್ಲ, ಕಾಮೆಂಟ್ ಹೋಗಿ ಅವಡ ಆಗಿತ್ತೆ. ಏ ಬನ್ನಿ ಋತಿಕ್, ಇಡಲ್ಲ ಬನ್ನಿಯ.
ಮೋನೆ ತೋಜರ ಅವನಿಚ್ಚಿ.
ಅವನಿಗೆ ಸ್ವಲ್ಪ ನಾಚಿಕೆ ಅಂತೆ, ಇರ್ಲಿ, ಅವನಿಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಇದಾಗ್ತದೆ, ಮುಜುಗರ ಆಗ್ತದೆ. ಫಸ್ಟ್ ಟೈಮ್ ಅಲ್ಲ ವ್ಲಾಗಿಗೆ ಬಂದದ್ದು, ನೆಕ್ಸ್ಟ್ ಎಳೆಯುವ ಇರ್ಲಿ. ಈಚೆ ಬದಿ ನಮ್ಮ ವಿಶು ನನಗೆ ಫ್ಲಾಶ್ ಲೈಟ್ ಇಟ್ಕೊಂಡು ಪಾಪ ಹೆಲ್ಪ್ ಮಾಡ್ತಿದ್ದಾನೆ ಆವಾಗ. ಇಲ್ಲಾಂದ್ರೆ ಫ್ಲಾಶ್ ಲೈಟ್ ಆಫ್ ಮಾಡಿದ್ರೆ ನಾನು ಮುಖನೇ ನಿಮಗೆ ತೋರುದಿಲ್ಲ.
Light man.
So ತುಂಬ ಹೆಲ್ಪ್ ಮಾಡಿದ್ರು ಇವತ್ತು. ನಾನು ಮೇಯ್ನ್ಲಿ ನನ್ನ ಟೀಮ್, ನನ್ನ ನಿಶು, ಕಾರ್ತಿಕ್, ಹೃತಿಕ್. ಇಲ್ಲೊಬ್ಬ ನೋಡಿ ಸ್ಕೂಟಿಯಲ್ಲಿ ಕೂತ್ಕೊಂಡದ್ದು ನೋಡಿ.
D D D D D.
ಸಂತೆಕಟ್ಟೆ ರೋಡಿನಲ್ಲಿ ಇಷ್ಟು ಚಿಲ್ಲು ಮಾಡ್ಕೊಂಡು ಹೋಗುವಂತ ಈ ಧೀರನಿಗೆ ಜೈ.
ಚಿಲ್ ಮಾಡ್ಕೊಂಡು ಹೋಗುವಂತ
ಭಯಂಕರ ಮಾರ, ಒಂದು ಕಾಲ್ ಮೇಲೆ ಹಾಕೊಂಡು ನೋಡಿ. ಸಂತೆಕಟ್ಟೆಯಲ್ಲಿ ನಿಮ್ಗೆ ಖಾಲಿ ರೋಡ್ ನೋಡುದಲ್ಲ, ಇಂತೆಂತ ಕಲಾವಿದರೆಲ್ಲ ಸಿಗ್ತಾರೆ.
ಬೇಬಿ
ವಿಡಿಯೋ ಮಾತ ಕೆಲವು ಸತಿ ಯಾನ್ ತೂಪೆ ಹೋಯ್ತು ಯೂಟ್ಯೂಬ್ ಇಡೆ ಪಂಡ್ಯಾಂಕ್ ಡ್ಯೂಟಿ ಮುಗೀತು ಬತ್ತಿ ಮಿತ್ ಟೈಮ್ ತಿಪ್ಪುನದ ಆ ಟೈಮ್ ಅಂತ ತೂನಾಗ ನಿನ್ನ ಕೆಲವು ಲಿಂಕ್ ಇಪ್ಪುಂಡು ವಾಟ್ಸಪ್.
ಹ್ಮ್ ಹಾ ಹ್ಮ್ ಅಂದೆ ನಮ್ಮಲ್ಲಿ ಪಾಡೊಂದೆ ಸೆಂಡ್ ಮಾಡ್ತಂದು. ಇನ್ನೊಂದು ಹೇಳ್ಬೇಕು, ನನ್ನ ಚಾನಲಲ್ಲಿ ನಾನು ಆ್ಯಕ್ಚುಲಿ ಎಲ್ರಿಗೂ ನಾನು ನಾರ್ಮಲ್ ಆಗಿ ಹೇಳುದಿಲ್ಲ, ಅಂದ್ರೆ ಶೇರ್ ಮಾಡಿ ಅಂತ ಹಾಗೆಲ್ಲ ಕೆಲವೊಂದು ವಿಡಿಯೋ ಹೇಳ್ತೇನೆ. ಆದರೆ ನಮ್ಮ ಕಾರ್ತಿಕ್ ಅವರು ಹಾಗೆ ಇನ್ನೂ ಕೆಲವರಿದ್ದಾರೆ, ಇವನ ಅಕ್ಕ ಕೂಡ, ಮತ್ತೆ ಸುಮಾರು ಜನ ಅದು ಅವರೇ ಶೇರ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಒಂದು ಧನ್ಯವಾದಗಳು ಕಾರ್ತಿಕ್ ಅವರೇ, ಸೀದಾ ಶೇರ್ ಮಾಡ್ತಾರೆ, ಖುಷಿ ಆಗ್ತದೆ ಅದು ಅಲ್ವಾ?
ಅದು ಮಾಡ್ಬೇಕಲ್ಲ, ನಮ್ಗೆ ಖುಷಿ ಆದ್ರೆ ಖುಷಿ ಆದ್ರೆ ಮಾಡುದೆ,
<laughs> ಹಾಗಾದ್ರೆ ನನ್ನ ಎಲ್ಲ ವಿಡಿಯೋ ನಿಮ್ಗೆ ಖುಷಿ ಆಗ್ತದೆ ಅಂತ ಆಯ್ತು, ಎಲ್ಲ ಆಲ್ಮೋಸ್ಟ್ ಶೇರ್
ಖುಷಿ ಆದ್ರೆ ಮಾಡುದೆ.
ಐಟ್ಲ ಐಟ್ಲ ಕೆಲವು ಆಟದ ಮುರಾಣಿ ಒಂಜಿ ಪೋತಿನ
ಮಾಡ್ತಾರೆ. ಹಾ ಹಾ ಹಾ
ಕೂಡುವಿಕೆಡ್ ಆಟ ಆಂಡದ ತೆಂಕು ಬಡಗು ಮಾತ ತೆಂಕು ಬಡಗು ತೆಂಕುದ ಮೊಗುಲು ನಮ್ಮ
ಓಪನ್ಲ ತೆಂಕು ಬಡಗು ವಾಲಿ ಓದೈತವಾ?
ವಾಲಿವದೆತ ಬೊಕ್ಕ ಮೊಗುಲು ನಮ್ಮ ದಶರಥ ಬೊಕ್ಕ ಮೆರ್ನ ಪೆರ್ಮುದೆರ್ನ ಅವು ಮಾತ ಎಂಕ್ ಬಾರಿ ಖುಷಿ ಆತಿನ ಒಂಜಿ ಮೊಗಲ್ನ ಪಂಡ ಅರ್ಥಗಾರಿಕೆ ಒಂಜಿ ಬಾರಿ ಒಂಜಿ ಟಾಪ್ ಪೋತಿನ ಅರ್ಥಗಾರಿಕೆ ಎಂಕ್ ಅಂಚಿನ ಮಾತ ವೀಡಿಯೋ ತೂದು ಅದಾಗ ಒಂಜಿ ತೂಕ ತೂಕ ಅಲ್ಲಕ
ಹಾ ಹಾ ಪೆರ್ಮುದೆ ಕಾರ್ಕಳ. ಹಾ ಅಂದ ನಗಲ್ಲ ಟಾಪ್ ಆತನ್ ಮಾರ್ರೆ. ಹಾ ಹಾ ಎಡ್ಡೆ ಆತ ಅಂದ್ ಅಂದ್ ನಮಗೆ ಓ ಅಂಚ ನೋಡಿ, ನಮ್ಮ ಚಾನಲಲ್ಲಿ ಇಷ್ಟೆಲ್ಲ ಒಂದು ಕರೆಕ್ಟ್ ವಿಡಿಯೋ ನೋಡಿ ಒಂದು ನಮ್ಮ ಚಾನಲ್ದು ಒಂದು ರಿವ್ಯೂ ಕೊಡ್ತಿದ್ದಾರೆ. Thank you so much Karthik ಅವರೇ. ಅಲ್ಲ ನೋಡಿ, ನೀವು ಕೂಡ ಆ್ಯಕ್ಚುಲಿ ಹೋಗಿ ನೋಡಿ, ಆ ವಿಡಿಯೋ ಎಲ್ಲ ತುಂಬ ಚಂದ ಉಂಟು. ಮತ್ತೆ ಸಾಗರ, ಅದು ಆ್ಯಕ್ಚುಲಿ ಸಾಗರದ ಆಟ, ಸಾಗರದ ವ್ಲಾಗ್ ತೂತಾನ, ಸಾಗರದ ವ್ಲಾಗ್ ಕೂಡ ಉಂಟು ನಮ್ದು ಇದರಲ್ಲಿ, ನೀವು ನೋಡಿದ್ರೆ charithantharanga ದಲ್ಲಿ.
ಬೊಕ್ಕ ಹಾ ಹಾ ತೂದು ತೂತೆ ನಮ್ಮ ಮೇರ್ ಮೇರ್ ಮೇರ್ಲೆತ್ತೆರತ ಪ್ರಜ್ವಲ್ ಅಂಡ್ ಪಡ್ರೇರು
ಪ್ರಜ್ವಲ್ ಅಂಡ್ ಪಡ್ರೆ, ಕರೆಕ್ಟ್. ಅವೊಂಜಿ ಅನ್ಎಕ್ಸ್ಪೆಕ್ಟೆಡ್ ವ್ಲಾಗ್, ಪೂರೆಲ್ಲ ಅನ್ಎಕ್ಸ್ಪೆಕ್ಟೆಡ್ ವ್ಲಾಗ್.
ಕರೆಕ್ಟ್. ಹಾ
ಓ ಜೋರು ಮಳೆ ಬರ್ಲಿಕ್ಕೆ ಶುರು ಆಯಿತು ನಮ್ಮ ಹೇರೂರು ಹತ್ರ ಬರುವಾಗ.
ಮಳೆಯಲ್ಲಿ ಜೊತೆಯಲ್ಲಿ
ಇಷ್ಟೊತ್ತು ಮಳೆ ಇರಲಿಲ್ಲ, ಇವಾಗ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಉಪ್ಪೂರಲ್ಲಿ ಇಲ್ಲೊಂದು ಹೋಟೆಲ್ ಉಂಟು ಮಾರು, ಇಲ್ಲಿದೊಂದು ಮೀನ್ ಫ್ರೈ ತಿನ್ಬೇಕಂತ ತುಂಬಾ ಆಸೆ ಆಗುದು ನಂಗೆ.
ಲಕ್ಷ್ಮಿ
ಒಂದಿಯಾ ಲಕ್ಷ್ಮೀ ಲಂಚ್
ಲಂಚ್ ಬರೋಣ ಅಂಡೆ, ಲಂಚ್ ಬರೋಣ ಅಂಡೆ.
ಲಂಚ್ ಬೋದ್ಬೈದೊಲೆ ಅಂದತ.
ಸೊ ಇಲ್ಲ ಕೈತಲ್ ಬರ್ತದೆ ಒಂದಾದಿತ್ತು ನಮ್ಮ ಇನಿತ ಸಾಂಕೇತಿಕವಾದಿನ ಸಾಂಕೇತ್ ಫಿಲ್ಮ್ದ
ಓಕೆ, ಸಂಕೇತ್ ಫಿಲ್ಮ್ದ ವ್ಲಾಗ್. ಓ ಎಂಚಿನ ಒಂಜಿ ಶೇ ಪ್ರಾಸಬದ್ಧ ಸಾಹಿತ್ಯ ಪೂರ್ಣ ಒಂಜಿ.
ಸಾಹಿತ್ಯ ನಾವು ಕೆಲವು ಸತಿ ಬರ್ಪುನ
ಪಾಡು.
ನೋಡಿ, ಯಕ್ಷಗಾನ ಕಲಾವಿದರದೊಂದು ತಾಕತ್ತು ನೋಡಿ. ಇವ್ರು ಯಕ್ಷಗಾನ ಕಲಾವಿದರು ಹೇಳಿದಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ, ಕರೆಕ್ಟ್.
ಈಗ ಸ್ವಲ್ಪ ಗ್ಯಾಪ್ ಆಗಿದೆ.
ನೋಡಿ, ಇವರ ಹೆಸರು ಕಾರ್ತಿಕ್. ಇವತ್ತಿನ ಒಂದು ಫಿಲ್ಮಿನ ಒಂದು ಅದು ಎಡಿಟಿಂಗ್ ಅದು ಇದೆಲ್ಲದು ಕೂಡ ಅದು ನಾನು ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿಲ್ಲ, ಅದು ಕೂಡ ಕಾರ್ತಿಕ್.
ನಾನಲ್ಲ.
ಅದು ಇವರಲ್ಲ, ಇನ್ನೊಬ್ರು ಆ ಕಾರ್ತಿಕ್. ಇವರು ಕೂಡ ಬಂದದಕ್ಕೆ ಆಕ್ಚುಲಿ ನಾನು ಹೊರಟದ್ದು, ಇಲ್ಲ ಅಂದ್ರೆ ನಾನು ಹೋಗುದಿಲ್ಲ ಇತ್ತು. ಸೊ ಬಂದದಕ್ಕೆ ಇವರಿಗೆ thanks ಆವಾಗಲೇ ಹೇಳಿದೆ ನಾನು.
ಮುಲ್ಪ ಒಂಜಿ ಏಪುಂಡು.
ನೀವು ಕೂಡ ಇಲ್ಲಿವರೆಗೆ ನನ್ನ ವ್ಲಾಗಲ್ಲಿ ನೋಡ್ತಾ ಇದ್ದವರಿಗೆಲ್ಲ ಕೂಡ ಒಂದು ತುಂಬು ಹೃದಯದ ಧನ್ಯವಾದಗಳು. ಹೀಗೆ ನಮ್ಮ ವ್ಲಾಗ್ ಎಲ್ಲ ನೋಡ್ತಾ ಇರಿ. ನಾವೆಲ್ಲ ವ್ಲಾಗ್ ಇದ್ದು ಸ್ಟಾರ್ಟಿಂಗ್ ಮಾಡಿದಷ್ಟೇ ಅಲ್ವಾ? ಸೊ ಇನ್ನೂ ಬೇರೆ ಬೇರೆ ಕಾನ್ಸೆಪ್ಟ್ ಇದ್ರೆ ಎಲ್ಲ ಮಾಡುವ.
ನೋಡ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ.
<laughs> ನೋಡಿ ಎಂತ ಒಂದು ಟ್ಯಾಗ್ ಲೈನ್. ಹಾಗೆ ಎಲ್ಲರೂ ಕೂಡ ಖುಷಿಯಾಗಿರಿ. ಇವತ್ತಿನ ಮೂವಿಯಲ್ಲಿ ಕೂಡ ಅಷ್ಟೇ, ಆ ಒಂದು ಮನಸ್ಸಿನ ಸ್ಥೀಮಿತ ಕಳ್ಕೊಂಡ್ರೆ ಹೇಗಿರ್ತದೆ, ಆ ಕಂಟ್ರೋಲ್ ನಮ್ಮ ಕಂಟ್ರೋಲ್ ನಮ್ಮ ಕೈಯಲ್ಲಿ ಇಲ್ಲ ಅಂದ್ರೆ ಹೇಗಾಗ್ತದೆ ನಮ್ಮ ಜೀವನ, ಅದೆಲ್ಲದೂ ಕೂಡ ಒಂದು ಆ ಫಿಲ್ಮಲ್ಲಿ ಅಷ್ಟು ಚಂದ ಮಾಡಿ ಒಂದು ಆ ಫಿಲ್ಮ್ ಒಂದು ನಿದರ್ಶನ ಆಯ್ತಾ. ಮನಸ್ಸಿನ ಸ್ಥೀಮಿತ ನಮ್ಗೆ ಎಷ್ಟು ಮುಖ್ಯ ಜೀವನದಲ್ಲಿ ಅಂದ್ರೆ ನೀವು ಆ ಮೂವಿ ಹೋಗಿ ನೋಡ್ಬೇಕು. ನಾನು ಹೀಗೆ ಇದ್ದೇನೆ ಅಂತ ನೀವು ಒಂಚೂರು ನೋಡ್ಬೇಕು. ಅಂದ್ರೆ ನಾರ್ಮಲ್ ಮಾಟ ಮಂತ್ರ ಮಾಡ್ಬೇಕಂತಿಲ್ಲ. ಆ ಸಿಟ್ಟು, ಆ ಒಂದು ಕ್ರೋಧ, ಮನಸ್ಸಿನ ಹಿಡಿತ ಅವು ನಮ್ಮ ಕೈಟೆ ಇಪ್ಪೊಡು. ಅಂಚಾದ ಈತನ ಪನೊಂದು ಇವತ್ತಿನ ವ್ಲಾಗನ್ನು ಪ್ರೀತಿಯಿಂದ ಎಂಡ್ ಮಾಡ್ತಾ ಇದ್ದೇವೆ. ಎಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. Thank you so much. ಧನ್ಯವಾದ. ಬಾಯ್ ಬನ್ನಿ.
ಬಾಯ್.
ಇವರು ಮಡಿಕೇರಿಗೆ ಹೋಗ್ತಾರೆ ಇನ್ನು ಒಂದೆರಡು ದಿನ ಬಿಟ್ಟು, 2 ದಿನ ಬಿಟ್ಟು.
2 ದಿನ.
ಅದರೊಳಗೆ ಇನ್ನೊಂದು ಬ್ಲಾಗ್ ಬಂದ್ರೆ ಗೊತ್ತಿಲ್ಲ, ನೋಡುವ. ಸರಿ, ಮನೆ ಬಂತು. ಬಾಯ್ ಬಾಯ್ ನಿಶು, ಬಾಯ್ ಅಣ್ಣ.
ಬಾಯ್.
ಇತ್ತಾಂಡಲ ಒಂದು ಬಾಯ್ ಅಣ್ಣಲ್ಲ ಪಾನ್ ಮಾರೆ. ಹಾಂ ಹಾಂ, okay, thank you, thank you, thank you, thank you all.
ಆ.